Hi, hello, namaste friends, welcome back to my channel. So ಇವತ್ತು ವೆಡ್ನೆಸ್ಡೇ, ನಾನು ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾರ್ನಿಂಗಿಂದಾನೆ. ನಾನು ಆ್ಯಕ್ಚುಲಿ ಎವ್ರಿ ಡೇ ನಂಗೆ ಆಫೀಸ್ ಇರುತ್ತೆ, ಬಟ್ ನನ್ನ ಮೆಟರ್ನಿಟಿ ಲೀವ್ ಆದಮೇಲೆ ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ನಾನು ಲೈಕ್ 5 ಡೇಸ್ ಕಂಟಿನ್ಯೂಯಸ್ ಆಗಿ ರಜಾ ತೊಗೊಂಡಿದ್ದೀನಿ. ಆ್ಯಂಡ್ ಇವತ್ತು ವೆಡ್ನೆಸ್ಡೇ ಆಗಿರೋ ಕಾರಣಕ್ಕೆ 14th and ನಾಳೆ ಗೊತ್ತಿರ್ಬೋದು ಇಂಡಿಪೆಂಡೆನ್ಸ್ ಡೇ, ಆ್ಯಸ್ ಯೂಶುವಲ್ ರಜಾ ಇರುತ್ತೆ. ಬಟ್ 16th Varamahalakshmi ಹಬ್ಬಕ್ಕೆ ನಮ್ಗೆ ರಜಾ ಇರೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ಆವತ್ತು ಸಹ ರಜಾ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ಯಾಟರ್ಡೇ ಸಂಡೇ ಆ್ಯಸ್ ಯೂಶುವಲ್ ನಂಗೆ ರಜಾ ಇರುತ್ತೆ. ಆ್ಯಂಡ್ ಮಂಡೇನೂ ಸಹ ನಾನು ರಜಾ ಹಾಕ್ಕೊಂಡಿದ್ದೀನಿ. ಸೊ 14th 19thವರೆಗೂ ಒಂದು ಲಾಂಗ್ ರಜಾ ಹಾಕ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ಈ ಥರ ಇಷ್ಟೊಂದು ರಜಾಗಳೆಲ್ಲ ತೊಗೊಳ್ಳೋದಿಲ್ಲ. ಬಟ್ ಹೇಗೋ ಇಂಡಿಪೆಂಡೆನ್ಸ್ ಡೇ ಬಂದಿರೋದಕ್ಕೆ ಮತ್ತು ಸ್ಯಾಟರ್ಡೇ ಸಂಡೇ ಎಲ್ಲ ಬಂದಿರೋದಕ್ಕೆ ಲಾಂಗ್ ಲೀವ್ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಸೊ ಗೊತ್ತಿರ್ಬೋದು ಹಬ್ಬ ಅಂದರೆ ಎಷ್ಟು ಕೆಲಸ ಇರುತ್ತೆ ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣಕ್ಕೇ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ವಿ. ಆ್ಯಕ್ಚುಲಿ ಮಂಡೇಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಅತ್ತೆ ಮಾವ ಮತ್ತು ಶ್ರೀ, ಏನೇನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಒಂದು ದೊಡ್ಡ ಟಾಸ್ಕ್ ಏನು ಗೊತ್ತಾ, ಮನೆ ಕ್ಲೀನಿಂಗಲ್ಲಿ ವಿಂಡೋಸ್ ಕ್ಲೀನ್ ಮಾಡೋದು. ನಮ್ಮ ಮನೇಲಿ ವೆಂಟಿಲೇಷನ್ ಎಲ್ಲ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಶ್ರೀ ಸ್ವಲ್ಪ ಜಾಸ್ತಿ ಜಾಸ್ತಿ ಕಿಟಕಿಗಳನ್ನ ವಿಂಡೋಸ್ನ ಇಡ್ಸಿದ್ದೀವಿ ಮನೆಗೆ. ಸೊ ನಾವು ಮನೆ ಕಟ್ಸೋ ಟೈಮಲ್ಲಿ ಟ್ರೆಂಡಿಂಗ್ ಆಗಿದ್ದಿದ್ದು ಲೈಕ್ ಸ್ಲೈಡಿಂಗ್ ವಿಂಡೋಸು. ಸೊ ಅದಕ್ಕೆ ಏನೇನು ಅವಾಗೆಲ್ಲ ಗೊತ್ತಿರಲಿಲ್ಲ ನಮಗೆ ಇಷ್ಟೊಂದೆಲ್ಲ ಕಷ್ಟ ಇರುತ್ತೆ ಅದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಟ್ರೆಂಡಿಂಗ್ ಅವಾಗ ಇದ್ದಿದ್ದು ಆ್ಯಂಡ್ ಚೆನ್ನಾಗು ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಾವು ಸ್ಲೈಡಿಂಗ್ ವಿಂಡೋಸ್ ಅಂತ ಇಡ್ಸಿದ್ದೀವಿ. ಎಷ್ಟು ಕಷ್ಟ ಗೊತ್ತಾ ನಿಜ. ನೀವು ಯಾರಾದರೂ ಮನೆ ಕಟ್ತಾ ಇದ್ದೀರಾ ಅನ್ನೋದಾದರೆ ಸ್ಲೈಡಿಂಗ್ ವಿಂಡೋಸ್ ಮಾತ್ರ ಇಟ್ಕೋಬೇಡಿ. ಮನೇಲಿ ಯಾವ ಕೆಲಸನೂ ದೊಡ್ಡ ಕೆಲಸ ಅಂತ ಅನ್ಸಲ್ಲ. ಈ ವಿಂಡೋಸ್ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ, ಟಾಸ್ಕ್ ಅಂತಲೇ ಅನಿಸುತ್ತೆ ನಿಜವಾಗ್ಲೂ. ಎಲ್ಲರೂ ಆ ವುಡ್ ವಿಂಡೋಸ್ ಏನು ಬರ್ತಾಯಿತ್ತು ಅದನ್ನೇ ಇಟ್ಸ್ಕೊಳ್ಳಿ. ನಾನು ಅದನ್ನೇ ಸಜೆಸ್ಟ್ ಮಾಡ್ತೀನಿ ಯಾರಾದರೂ ಮನೆ ಕಟ್ಸೋರಿದ್ರೆ ಫ್ಯೂಚರಲ್ಲಿ. ಬಟ್ ಸ್ಲೈಡಿಂಗ್ ವಿಂಡೋಸ್ ಮಾತ್ರ ಬೇಡ, ಲುಕ್ ಇರುತ್ತೆ, ಬಟ್ ಕ್ಲೀನಿಂಗ್ ಎಷ್ಟು ಕಷ್ಟ ಗೊತ್ತಾ. ಸೊ ಅದಕ್ಕೇ ಮಂಡೇಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಶ್ರೀ ಎಲ್ಲ. ನಮ್ಮದು ಡುಪ್ಲೆಕ್ಸ್ ಮನೆ ಗೊತ್ತಿರ್ಬೋದು ನನ್ನ ವ್ಲಾಗ್ಸಲ್ಲಿ. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಮನೇನ ತೋರಿಸ್ತಾನೆ ಇರ್ತೀನಿ. ಸೊ ಡುಪ್ಲೆಕ್ಸ್ ಮನೆ, so almost 3 bedrooms and 1 terrace room ಆ ಥರ ಇದೆ. ಸೊ ಒಂದು ಬಾಲ್ಕನಿ ಇದೆ. ಸೊ ಇದೆಲ್ಲನೂ ವಿಂಡೋಸ್ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 15 ವಿಂಡೋಸ್ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ಕೆಳಗಡೆ ಎಲ್ಲ ನಮ್ಮ ಮಾವ ಮ್ಯಾನೇಜ್ ಮಾಡ್ತಾರೆ ಆ್ಯಂಡ್ ಮೇಲೆ ಎಲ್ಲ ಶ್ರೀ ಮ್ಯಾನೇಜ್ ಮಾಡಿದ್ದಾನೆ. Because ನಂಗೆ ಆಫೀಸ್ ಇರುತ್ತೆ ಆ್ಯಂಡ್ ನಾನು ರಜಾ ತೊಗೊಂಡು ಲೈಕ್ ಬರೀ ಈ ಕ್ಲೀನಿಂಗೇ ಮಾಡಿಬಿಟ್ರೆ ಬೇರೆ ಕೆಲಸನೂ ಇರುತ್ತೆ ಅನ್ನೋ ಕಾರಣಕ್ಕೆ ಸೊ ಮಂಡೇಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಈಗ ವಿಂಡೋಸ್ದು ಮೇಲೆ ಮೇಲೆ ಕಬೋರ್ಡ್ಸ್, ಫ್ಯಾನ್ಸ್ ಎಲ್ಲ ಏನೇನಿರುತ್ತೆ ಅದೆಲ್ಲ ಕ್ಲೀನಿಂಗ್ ಮುಗ್ದಿದೆ. ಇನ್ನು ಮಿಕ್ಕಿದೆ ಏನೇನು ಮಿಕ್ಕಿದೆ ಅದನ್ನೆಲ್ಲ ನಾನು ಮಾಡ್ಕೋತೀನಿ. ಸೊ ಸ್ಟೇ ಟ್ಯೂನ್ಡ್, ಏನೇನೆಲ್ಲ ಕೆಲಸ ಇರುತ್ತೆ ಆ್ಯಂಡ್ ಯಾವ ಥರ ಎಲ್ಲ ಇರುತ್ತೆ ಡೇ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. So stay tuned.
Friends, ಹೇಳಿದ್ನಲ್ಲ ನಾನು ಮನೇಲಿ ಇನ್ನೇನೇನೆಲ್ಲ ಪೆಂಡಿಂಗ್ ಕೆಲಸಗಳವೆ ಅದೆಲ್ಲ ನಾನು ಇವತ್ತು ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಬಕೆಟ್ಸು, ಜಗ್ಸು ಅದೆಲ್ಲನೂ ನಾನು ವಾಶ್ ಮಾಡ್ಕೋತಾ ಇದ್ದೆ. ಸೊ ವಾಶ್ ಮಾಡೋಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು ನಮ್ಮ ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಬರೋದಕ್ಕೆ. ಸೊ ಅದಕ್ಕೆ ಬೇಗ ರೆಡಿಯಾಗಿ ಹೋಗಿ ಬಂದುಬಿಡೋಣ, ಸೊ ಅದು ಒಂದು ಕೆಲಸ ಮುಗಿಲಿ ಅಂತ ಹೇಳ್ಬಿಟ್ಟು ಬೇಗ ರೆಡಿಯಾಗಿ ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಸೊ ಹಾಸ್ಪಿಟ್ಲಲ್ಲಿ ಏನು ಜಾಸ್ತಿ ಟೈಮ್ ಆಗಲಿಲ್ಲ, ಜಸ್ಟ್ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ. ಸೊ ಮತ್ತೆ ರೆಗ್ಯುಲರ್ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು, ನೀಟಾಗಿ ಕಸ ಗುಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಆಲ್ರೆಡಿ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ ಆಲ್ಮೋಸ್ಟು. ಸೊ ಪೆಂಡಿಂಗ್ ಇರೋದು ಮಾತ್ರನೇ ನಾನು ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ನಮ್ಮ ಪಾಪುಗೆ ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ನನ್ನ ಪಾಪುಗೆ ಸರಿನಾ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳೋದು, ಹೋಮ್ ಮೇಡ್ ಸರಿನೇ ನಾನು ಯೂಸ್ ಮಾಡೋದು ಪಾಪುಗೆ ಅಂತ ಹೇಳ್ಬಿಟ್ಟು. ಸೊ ಖಾಲಿ ಆದಾಗ ನಾನು ಮನೇಲೇ ಮಾಡ್ಕೋತೀನಿ. ಸೊ ಅದಕ್ಕೆ ರಾಗಿ ಮತ್ತು ಅಕ್ಕಿನ ತೊಳೆದು ನೆನೆ ಒಣಗಾಕಿದ್ದೀನಿ ಬಿಸಿಲಲ್ಲಿ. ಸೊ ಅಷ್ಟರಲ್ಲಿ ಮೂವಿಗೆ ಬುಕ್ ಮಾಡಿದರು ಶ್ರೀ, ಇವತ್ತು ಹೇಗಿದ್ರು ರಜಾ ಹಾಕಿದ್ದೆ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಕೆಲಸನೇ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಈಗ ಹರಿಬರಿನಲ್ಲಿ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ಹೇಳಿದ್ದೀನಿ ಅಂತ ಅನಿಸುತ್ತೆ, ನಾವು ಯಾವಾಗಲೇ ಮೂವಿಗೆ ಹೋಗಲಿ ಹರಿಬರಿನಲ್ಲೇ ಹೋಗೋದು, ಲಾಸ್ಟ್ ಮೂಮೆಂಟಲ್ಲೇ ಮೂವಿಗೆ ಹೋಗೋದು. ಸೊ ಅದಕ್ಕೆ ಇವಾಗಲೂ ಸಹ ಟೈಮ್ ಆಗಿಬಿಟ್ಟಿದೆ. ಸೊ ಬಂದಿದ್ದೀವಿ, ಭೀಮಾ ಮೂವಿಗೆ ಬಂದಿದ್ದೀವಿ ನಾವು, ದುನಿಯಾ ವಿಜಯ್ದು. ಸೊ ಮೂವಿ ಮುಗಿಸ್ಕೊಂಡು ಮನೆಗೆ ಬರೋಕ್ಕೆ ಆಲ್ಮೋಸ್ಟ್ ಒಂದು 6, 6:30 ಆಗಿತ್ತು ಅಂತ ಅನ್ಕೋತೀನಿ. ಸೊ ಆಲ್ಮೋಸ್ಟ್ ನಾನು ಒಣಗಾಕಿದ್ದಿದ್ದೆಲ್ಲ ಹಾರಿತ್ತು. ಸೊ ಅದಕ್ಕೆ ಸರಿಗೆ ಎಲ್ಲ ಹುರ್ಕೊಂಬಿಡೋಣ, ಆಮೇಲೆ ನಾಳೆ ಬೇಕಾದ್ರೆ ಮಿಷಿನ್ಗೆ ಆಡಿಸ್ಕೊ ಬರ್ಬೋದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಟೈಮ್ ಸೇವ್ ಆಗಲಿ ಅನ್ನೋ ಕಾರಣಕ್ಕೆ ಮಿಷಿನ್ಗೆ ಹಾಕ್ಸ್ತಾ ಇದ್ದೀನಿ. ಅದರ್ವೈಸ್ ನಾನು ಮಿಕ್ಸಿನಲ್ಲೇ ಮಾಡ್ಕೋತಾ ಇದ್ದೆ ಇಷ್ಟು ದಿವಸದಿಂದನೂ. ಸೊ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ತೀನಿ ನಮ್ಮ ಪಾಪುಗೆ, ಎಲ್ಲ ಬೇಳೆಗಳು, ಗೋಡಂಬಿ, ಬಾದಾಮಿ ಆ್ಯಂಡ್ ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಯಾವ ಥರ ಸರಿ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಇಂಟ್ರೆಸ್ಟ್ ಇರೋರು ಚೆಕ್ಔಟ್ ಮಾಡ್ಬೋದು. ಸೊ ಅದಕ್ಕೆ ಎಲ್ಲನೂ ನೀಟಾಗಿ ಹುರ್ಕೋತಾ ಇದ್ದೆ.
ಸೊ ಫೈನಲಿ ಎಲ್ಲ ಕೆಲಸ ಮುಗೀತು. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಇಕ್ಸ್ಕೊಳ್ಳೋಣ ನಮ್ಮ ಅತ್ತೆ ಹತ್ರ ಅಂತ ಹೇಳ್ಬಿಟ್ಟು ಇಕ್ಸ್ಕೊತಾ ಇದ್ದೀನಿ. ಆ್ಯಂಡ್ ಇದು ಸಹ ಮೆನ್ಷನ್ ಮಾಡಿದ್ದೀನಿ, ನಮ್ಮ ಅತ್ತೆ ಸೂಪರಾಗಿ ಮೆನ್ಷನ್ ಮಾಡ್ತಾರೆ ನೋಡಿ. ಟಿವಿ ನೋಡ್ತಾ ಇದ್ದಾರೆ, ಟಿವಿ ನೋಡಬೇಕಾದ್ರೆ ನಾನು ಇಕ್ಸ್ಕೊತೀನಿ. So almost half an hour 1 hour ಆ ಥರ ಮಸಾಜ್ ಕೊಡ್ತಾರೆ ತಲೆಗೆ. ನನಗೆ ಒಂಥರ ಜಾಸ್ತಿನೇ ರಿಲೀಫ್ ಅಂತ ಅನಿಸುತ್ತೆ. ಆ್ಯಂಡ್ ನಮ್ಮ ಪಾಪು ಸಹ ಇದ್ದಾಳೆ ಇವಾಗ, ಅವಳು ಸಹ ಓಡಾಡ್ಕೊಂಡಿದ್ಲು ಆ್ಯಂಡ್ ಮತ್ತೆ ಮಸಾಜ್ ಮಾಡ್ತಾಯಿದ್ರು. ಸೊ ಇದಿಷ್ಟು ಇವತ್ತಿನ ದಿನ ಹೇಗಿತ್ತು ಅನ್ನೋ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.